ಇದೊಂದು ಕಾಲ್ಪನಿಕ ಕತೆ. ಅಣ್ಣ ತಂಗಿ ಮತ್ತು ಅಣ್ಣ ತಮ್ಮಂದಿರ ನಡುವೆ ಬಾಂಧವ್ಯ ಹೇಗಿರಬೇಕು ಅನ್ನೋದಕ್ಕೆ ಈ ಒಂದು ಕತೆ ಉದಾಹರಣೆಯಾಗುತ್ತೆ. ಇದೊಂಥರ ಹಾಸ್ಯ ಕಥೆಯೂ ಹೌದು. ಒಂದೂರಲ್ಲಿ ಮೂರು ಜನ ಅಣ್ಣ ತಮ್ಮಂದಿರಿದ್ದರು. ಮೊದಲನೇವ್ರಿಗೆ ಅಂಗವೈಕಲ್ಯ, ಅಂದರೆ ಕಾಲು ಕುಂಟು, ಹೀಗಾಗಿ ಕುಂಟ್ಕೊಂಡೇ ನಡೀತಾ ಇದ್ರು. ಎರಡನೇವರು ಮೂರನೇವರು ಚೆನ್ನಾಗೇ ಇದ್ದರು. ಅವ್ರ ಮೂವರಿಗೂ ಕೂಡ ಒಬ್ಬ ತಂಗಿ ಇದ್ಲು. ನೋಡೋದಕ್ಕೆ ತುಂಬಾ ಸುಂದರವಾಗಿದ್ಲು ಆಕೆ. ಪ್ರತಿದಿನ ಅಣ್ಣಂದರು ಹೊಲಕ್ಕೆ ಹೋಗ್ತಾಯಿದ್ರು, ಕೆಲಸ ಮಾಡ್ತಾಯಿದ್ರು. ದೊಡ್ಡವನಿಗೆ ಅಂದರೆ ಕುಂಟು ಕಾಲಿದ್ದವನಿಗೆ ಕೆಲಸ ಆಗದೇ ಇದ್ದರೂ ಕೂಡ ತನ್ನಿಂದ ಎಷ್ಟು ಪ್ರಯತ್ನ ಆಗುತ್ತೋ ಅಷ್ಟು ಮಾಡಿ ಅವರಿಗೆ ಸಹಾಯ ಮಾಡ್ತಾ ಇದ್ದ. ಇಂಥ ಸಂದರ್ಭದಲ್ಲಿ ಮಧ್ಯಾಹ್ನದ ಹೊತ್ತಿಗೆ ಅವರಿಗೆ ಬುತ್ತಿ ಹೊತ್ಕೊಂಡು ತಂಗಿ ಪ್ರತಿದಿನ ಬರ್ತಾ ಇದ್ಲು. ಅವತ್ತು ಕೂಡ ಹಾಗೆ ಆಯಿತು. ಅವಳು ಸರಿಯಾದ ಸಮಯಕ್ಕೆ ಬುತ್ತಿ ಹೊತ್ಕೊಂಡು ಬರ್ತಾ ಇದ್ಲು. ಆದರೆ ಇವರ ಅಣ್ಣಂದ್ರಿಗೆ ಬುತ್ತಿನ ತಗೊಬರಲೇ ಇಲ್ಲ. ಅಣ್ಣಂದ್ರಿಗೆ ಆಶ್ಚರ್ಯ ಆಯಿತು, ನನ್ನ ತಂಗಿ ಖಾಲಿ ಕೈಯಲ್ಲಿ ಬರೋದಿಲ್ವಲ್ಲ ಕೇಳಿದ್ರು. ಅವಳೇನೋ ಸಬೂಬು ಹೇಳಿದ್ಲು, ಊಟ ತಗೊಂಬರ್ತಾ ಇದ್ದೆ ಅಲ್ಲೆಲ್ಲೋ ಬಿದ್ದೋಗ್ಬಿಡ್ತು ಅಂತ ಹೇಳಿದ್ಲು. ಸುಮ್ಮನಾದರು. ಸರಿ, ಎರಡನೇ ದಿನ ಮತ್ತೆ ಅದೇ ರೀತಿ ಆಯಿತು. ಇವರೆಲ್ಲ ಹೊಲದಲ್ಲಿ ಕಾಯ್ತಾ ಇದ್ರು, ರೈತರಲ್ವಾ, ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಅವ್ರಿಗೂ ಸಾಕಾಗಿತ್ತು. ಊಟ ತಿಂದು ಸ್ವಲ್ಪ ವಿಶ್ರಮಿಸ್ಕೊಂಡು ಆಮೇಲೆ ಕೆಲಸ ಮಾಡೋಣ ಅಂತ ಕಾಯ್ತಾ ಇದ್ರು. ತಂಗಿ ಬಂದ್ಲು, ನೋಡಿದ್ರೆ ಖಾಲಿ ಕೈಯಲ್ಲೇ ಬಂದಿದ್ದಾಳೆ. ಇವತ್ತು ಸ್ವಲ್ಪ ಬೇಜಾರಾಯ್ತು ಅವರಿಗೆ ತಂಗಿ ಮೇಲೆ. ಯಾಕೆ ಹಿಂಗೆ ಬಂದ್ಲು ಕೇಳಿದ್ರು. ಮತ್ತದೇ ಇನ್ನೊಂದೇನೋ ಕತೆ ಹೇಳಿ ಅವಳು ಸಾಗ ಹಾಕಿದ್ಲು. ಸರಿ ಬಿಡು ಅಂತ ಆವಾಗಲೂ ಸುಮ್ಮನಾದರು. ಮೂರನೇ ದಿನ ಕೂಡ ಬರೀ ಖಾಲಿ ಕೈಯಲ್ಲಿ ಬಂದಾಗ ದೊಡ್ಡಣ್ಣಂಗೇನೋ ಒಂದು ಅನುಮಾನ ಬಂತು. ಯಾರಿಗೆ? ಈ ಕುಂಟು ಕಾಲಿತ್ತಲ್ಲ ಆತನಿಗೆ. ನಿಜ ಹೇಳಮ್ಮ, ನೀನು ಯಾಕೆ ಊಟ ತರ್ತಾ ಇಲ್ಲ ಅಂದಾಗ ತಂಗಿ ನಿಜ ಹೇಳಲೇಬೇಕಾಯ್ತು. ಅಲ್ಲೇನಾಗಿತ್ತು ಅಂದರೆ, ಪ್ರತಿದಿನ ಇವ್ರಿಗೆ ಊಟ ಅಂತ ತಗೊಂಬರ್ತಾ ಇಲ್ಲಲ್ವಾ, ಅದನ್ನು ಒಂದು ಕರಡಿ ನೋಡ್ಕೊಂಡಿತ್ತು. ಆ ಕರಡಿ ಇವಳ ಊಟನೆಲ್ಲ ಕಿತ್ಕೊಂಡು ಇವಳನ್ನ ಓಡಿಸ್ತಾ ಇತ್ತು. ಇದು ಮೂರು ಜನ ಅಣ್ಣಂದ್ರಿಗೂ ಗೊತ್ತಾದಾಗ ಆ ಕರಡಿನೇನಾದರೂ ಮಾಡಿ ಹಿಡಿಬೇಕು ಅಂತ ನಿರ್ಧಾರ ಮಾಡಿದ್ರು. ಸರಿ, ನೀನು ನಾಲ್ಕನೇ ದಿನ ಬುತ್ತಿ ತಗೊಂಬ, ನಾವು ಬರ್ತೀವಿ ಅಂತ ಹೇಳಿದ್ರು. ನಾಲ್ಕನೇ ದಿನ ಇವಳು ಬುತ್ತಿ ತಗೊಂಬರೋದಕ್ಕಿಂತ ಮುಂಚೆ ಅಣ್ಣಂದ್ರು ಅಲ್ಲಿ ಹೋಗಿದ್ರು. ಆದರೆ ಆ ಕರಡಿಗೆ ಅದು ಹೇಗೆ ಗೊತ್ತಾಯ್ತೋ ಗೊತ್ತಿಲ್ಲ, ಅವಳಿನ್ನೂ ಬುತ್ತಿ ತಗೊಬಂದು ಪ್ರತಿದಿನ ಬರ್ತಾ ಇದ್ದ ಸ್ಥಳಕ್ಕೂ ಬಂದಿರಲಿಲ್ಲ. ಇನ್ನೂ ಸ್ವಲ್ಪ ಹತ್ತಿರಕ್ಕೆ ಹೋಗಿ ಅವಳನ್ನೇ ಎತ್ಕೊಂಡು ಹೋಗ್ಬಿಡ್ತು ಕರಡಿ. ಇದನ್ನ ದೂರದಿಂದ ಈ ಮೂವರು ಅಣ್ಣ ತಮ್ಮಂದರು ನೋಡಿದ್ರು. ಏನು ಮಾಡ್ತಾರೆ, ಆ ಕರಡಿ ವೇಗಕ್ಕೆ ಇವ್ರಿಗೆ ಓಡೋದಕ್ಕಾಗಲಿಲ್ಲ. ಸರಿ, ನಮ್ಮ ತಂಗಿನೇನಾದರೂ ಮಾಡಿ ಕರಡಿಯಿಂದ ಬಿಡಿಸ್ಕೊಬರ್ಬೇಕು ಅಂತ ಯೋಚನೆ ಮಾಡಿದ್ರು. ಮೊದಲನೇ ಅಣ್ಣ ಹೇಳ್ದ, ನೋಡಿ ನಾನು ಹೇಳ್ದಂಗೆ ಕೇಳಿ ಖಂಡಿತವಾಗಿಯೂ ನನ್ನ ತಂಗಿನ ಕರ್ಕೊಂಬರ್ಬೋದು ಅಂತ. ಅವರಿಬ್ಬರು ಆಯಿತು ಅಂತ ಒಪ್ಕೊಂಡ್ರು. ಮೊದಲನೇ ಅಣ್ಣ ಬೇಸಾಯದಲ್ಲಿ ಇವರಿಬ್ಬರಿಗೂ ಹೆಚ್ಚಿಗೆ ಸಹಾಯ ಮಾಡೋಕ್ಕಾಗ್ತಾ ಇರಲಿಲ್ಲ, ಆದರೆ ಬಹಳನೇ ಬುದ್ಧಿವಂತ.
ತನ್ನೊಂದಿಗೆ ಒಂದು ಕೋತಿಯನ್ನು ಕರ್ಕೊಂಡೋದ. ಆ ಕೋತಿನೂ ಕೂಡ ಅವನು ಬಹಳ ದಿನದಿಂದ ಸಾಕ್ತಾ ಇದ್ದ. ಅಣ್ಣ, ಕೋತಿ ಯಾಕೆ? ಎರಡನೇವನು ಕೇಳ್ದ. ನಾನು ಹೇಳಿದ್ನಲ್ಲ, ನೀವೇನೂ ಪ್ರಶ್ನೆ ಮಾಡಬಾರ್ದು, ನಾನು ಏನೇನು ಕೇಳ್ತೀನೋ ಅದನ್ನು ಮಾತ್ರ ನೀವು ತಗೊಂಬರ್ಬೇಕು, ಒಂದು ಕೋತಿನ ಜೊತೆಗೆ ಇಟ್ಕೊಬನ್ನಿ ಅಂತ ಹೇಳ್ದ. ಕೋತಿನ ಕರ್ಕೊಂಡ್ ಬಂದರು. ಆಮೇಲೆ ಅಲ್ಲೊಂದು ಬರ್ಜಿ ಥರ ಇತ್ತು, ಆ ಬರ್ಜಿ ತಗೊಳ್ಳಿ ಅಂತ. ಬರ್ಜಿ ಯಾಕಣ ಅಂತಂದ. ಪ್ರಶ್ನೆ ಮಾಡಬೇಡ ಅಂತ ನಾನು ಹೇಳಿದ್ದೀನಿ, ತಗೋಬೇಕು ಅಂತ ಹೇಳ್ದ ಅವನು. ಮೂರನೇವನು ಏನು ಮಾತಾಡಲಿಲ್ಲ. ಮೊದಲನೇವನಿಗೆ ಕೋತಿ ತಂಬರ ಕೇಳಿದ್ದ, ಎರಡನೇವನಿಗೆ ಬರ್ಜಿ ತಂಬರ ಕೇಳಿದ್ದ. ಇವನು ಒಂದು ಕಂಬಳಿ ಹೊತ್ಕೊಂಡ. ಮೂವಾರು ಹೋದರೂ ಜೊತೆಗೊಂದು ಕೋತಿನೂ ಹೋಯ್ತು. ಅಲ್ಲಿ ಕರಡಿ ಇರೋ ಜಾಗ ಯಾವುದು ಅಂತ ಕಂಡುಹಿಡಿಯೋದಕ್ಕೆ ಸ್ವಲ್ಪ ಪ್ರಯಾಸ ಆಯಿತು. ಆದರೆ ಅಲ್ಲೆಲ್ಲ ನೋಡ್ತಾರೆ, ಹಲಸಿನಣ್ಣು ಬಿದ್ದಿರುತ್ತೆ. ಓ, ಹಲಸಿನಣ್ಣು ಹೀಗೆ ಚಲ್ಲಾಪಿಲ್ಲಿಯಾಗಿ ಇಲ್ಲಿ ಬಿದ್ದೈತೆ ಅಂದರೆ ಕರಡಿ ಇಲ್ಲೇ ಎಲ್ಲೋ ಮನೆ ಮಾಡ್ಕೊಂಡಿದೆ ಅನ್ನೋದು ಗೊತ್ತಾಯಿತು. ಹಾಗೂ ಹೀಗೂ ಮಾಡಿ ಕರಡಿ ಇರೋ ಸ್ಥಳನ ಕಂಡಿಡಿದ್ಬಿಟ್ರು. ಅಲ್ಲಿ ಹೋಗ್ತಾರೆ. ಇವ್ರ ಅದೃಷ್ಟ, ಕರಡಿ ಒಳಗಡೆ ಇರೋದಿಲ್ಲ, ತಂಗಿ ಇರ್ತಾಳೆ. ತಂಗಿನ ನೋಡ್ತಿದ್ದಂಗೆ ಅಣ್ಣ ಅಂದರೆ ದೊಡ್ಡಣ್ಣ ಕೂಗ್ತಾನೆ. ದೊಡ್ಡಣ್ಣ ಕೂಗ್ತಿದ್ದಂಗೆ ಅವಳು ಹಿಂದಕ್ಕೆ ತಿರುಗ್ತಾಳೆ. ಅವಳಿಗೆ ಕಣ್ಣಲ್ಲಿ ನೀರು. ಅಣ್ಣ, ನೀವು ಯಾಕಣ್ಣ ಬಂದ್ರಿ? ನಿಮ್ಮನ್ನೆಲ್ಲ ನೋಡಿದ್ರೆ ಆ ಕರಡಿ ಖಂಡಿತವಾಗಿ ಸಾಯಿಸ್ಬಿಡುತ್ತಣ್ಣ. ನನ್ನ ಏನಂತ ಹೇಳಿಸ್ಕೊಂಡಿದೆ ಗೊತ್ತಾ? ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಂತೆ, ನಾನು ಒಳ್ಳೊಳ್ಳೆ ಅಡುಗೆ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಉಳ್ಸೈತಂತೆ, ಇಲ್ದಿದ್ರೆ ನನ್ನೂ ಸಾಯಿಸ್ಬಿಡೋದಂತೆ. ನಿನ್ನ ಅಣ್ಣಂದ್ರೆ ಏನಾದರೂ ಬಂದರೆ ಅವ್ರನ್ನ ಖಂಡಿತ ಸಿಗ್ದಾಕ್ಬಿಡ್ತೀನಿ ಅಂತ ಹೇಳಿದ್ಯಣ್ಣ, ನೀವು ಯಾಕಣ್ಣ ಬಂದ್ರಿ ಅಂತ ಅಲವತ್ಕೊಂಡ್ಲು. ಅದಕ್ಕೆ ಮೂವರು, ನೀನೇನು ಯೋಚನೆ ಮಾಡಬೇಡಮ್ಮ, ನೀನೇನು ಧೈರ್ಯಗೆಡಬೇಡ, ನಾವಿದ್ದೀವಿ ಅಂತ ಭರವಸೆನ ತುಂಬಿದ್ರು. ಸರಿನಣ್ಣ, ಆದರೆ ಕರಡಿ ಗೊತ್ತಾಗ್ದಂಗೆ ಏನಾದರೂ ನೀವು ಮಾಡ್ಬೇಕಣ್ಣ ಅಂತ ಅಂದ್ಲು. ಸರಿ ಆಯ್ತಾಯ್ತು ಮಾಡ್ತೀವಿ ಅಂದಾಗ, ಈ ಕೋತಿಯಲ್ಲಿತ್ತಣ್ಣ ಅಂತಂದರು. ಇದು ತುಂಟು ಕೋತಿ, ನಾನು ಅವತ್ತಿಂದ ಹೇಳ್ತಾ ಇರಲಿಲ್ವಾ ನನ್ನ ಗೆಳೆಯ ಒಬ್ಬ ಇದ್ದಾನೆ ಅಂತ, ಆ ಗೆಳೆಯನೇ ಇವನು, ನೀನು ತಲೆ ಕೆಡ್ಸ್ಕೋಬೇಡ, ನೋಡು ನಾವೆಲ್ಲ ಸೇರಿ ಕರಡಿಗೆ ಏನು ಮಾಡ್ತೀವಿ ಅಂತ ಹೇಳಿ ಮಾತನಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಕರಡಿ ಬರೋ ಹೆಜ್ಜೆ ಸಬಳ ಇವ್ರಿಗೆ ಕೇಳಿಸ್ತು. ಅಣ್ಣ ಅಣ್ಣ ಕರಡಿ ಬರ್ತೈತಣ್ಣ, ಕರಡಿ ಬರ್ತೈತಣ್ಣ ತಂಗಿ ಉದ್ವೇಗದಿಂದ ಹೇಳ್ತಾ ಇದ್ಲು. ಅದನ್ನು ಕೇಳಿ ಮೂವರು, ಗಲಾಟೆ ಮಾಡಬೇಡ, ನಾವಿಲ್ಲೇ ಹಟ್ಟದ ಮೇಲಿರ್ತೀವಿ, ಕರಡಿ ನಾವು ಬಂದಿದ್ದೀವಿ ಅಂತ ಹೇಳಬೇಡ, ಅದಕ್ಕೆ ಸರಿಯಾಗಿ ಬುದ್ಧಿ ಕಲಿಸ್ತೀವಿ ಅಂತ ಹೇಳಿದ್ರು. ಸರಿ, ಕರಡಿ ಒಳಗಡೆ ಬಂತು. ಅದಕ್ಕೇನೋ ಬದಲಾವಣೆ ಕಾಣಿಸ್ತಾ ಇತ್ತು. ಕರಡಿ ತನ್ನ ಭಾಷೆನಲ್ಲಿ ಇವಳನ್ನ ಕರೀತು, ಇಲ್ಲೇನೋ ಬದಲಾವಣೆ ಕಾಣಿಸ್ತಾ ಇದೆಯಲ್ಲ ಅಂತ ಹೇಳ್ತು. ಅವಳು ನನಗೆ ಗೊತ್ತಿಲ್ಲ ಅಂತ ಅಂದಾಗ ಮೇಲ್ ನೋಡ್ತು, ಕೆಳಗಡೆ ನೋಡ್ತು, ಹಟ್ಟದ ಕಡೆಗೆ ನೋಡ್ತು. ಇವರ ಹಟ್ಟದಿಂದ ಸ್ವಲ್ಪ ದೂರ ಇದ್ದರು, ಅದಕ್ಕೇನೂ ಕಾಣಿಸ್ಲಿಲ್ಲ. ಸರಿ, ಅಡುಗೆ ಮಾಡಿದೀಯಾ ಅಂತ ಅಂತು. ಮಾಡಿದ್ದೀನಿ ಮಾಡಿದ್ದೀನಿ ಅಂದಾಗ ಎಲ್ಲಿ ತಗೋಬಾ ಅಂತು. ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ಲು, ಚೆನ್ನಾಗಿ ತಿಂತು. ಈಗ ನಾನು ನಿದ್ದೆ ಮಾಡೋ ಸಮಯ, ನೀನು ಊಟ ಮಾಡಿ ಮಲಿಕೋ, ಮತ್ತೆ ನಾನು ಎಬ್ಬಿಸ್ದಾಗ ಎದ್ದು ಅಡುಗೆ ಮಾಡಬೇಕು, ಗೊತ್ತಾಯ್ತಾ ಕರಡಿ ಹೇಳ್ತು. ಅವಳು ಒಪ್ಕೊಂಡ್ಲು. ಅದಾದ ಮೇಲೆ ಚೆನ್ನಾಗಿ ಗೊರಕೆ ಹೊಡಿತು. ಅದು ನಿದ್ದೆ ಮಾಡೋದನ್ನೇ ಕಾಯ್ತಾ ಇದ್ರು ಇವ್ರು ಮೂವಾರು.
ಅದೇನಾಯಿತು, ಮೊದಲು ತುಂಟು ಕೋತಿನ ಕೆಳಗಡೆ ಬಿಟ್ಟರು. ಆ ಕೋತಿಗೆ ಕರಡಿನ ಕಂಡು ಸ್ವಲ್ಪ ಏನಾದರೂ ಮಾಡಿ ಚೇಷ್ಟೆ ಮಾಡಬೇಕಲ್ಲ ಅನ್ನಿಸ್ತು. ಅದು ಬಾಯಿ ತಕ್ಕೊಂಡು ಆ ಅಂತ ನಿದ್ದೆ ಮಾಡ್ತಾ ಇರಬೇಕಾದ್ರೆ ಅದ್ರ ಬಾಯಿಗೆ ಮೇಲಿಂದ ಉಯ್ದುಬಿಡ್ತು. ಆ ಇದನ್ನು ಕುಡಿದ್ಬಿಟ್ಟು ಥು, ಏನಿದು ಬಾಯಿಗೆಲ್ಲ ಬಿದ್ದಿದ್ದು ಅಂತ ಮೇಲೆ ನೋಡುತ್ತೆ. ಅಟ್ಟದ ಮೇಲಿಂದ ಏನೂ ಕಾಣಿಸ್ತಾ ಇಲ್ಲ. ಥು ಏನ ಅಂತ ಅಂದ್ಬಿಟ್ಟು ಮತ್ತೆ ಮನಿಕಂತು. ಅಷ್ಟಕ್ಕೆ ಈ ಕೋತಿ ಸುಮ್ಮನಿರಲಿಲ್ಲ, ಕೆಳಗಡೆ ಬಂತು. ಕೆಳಗಡೆ ಬಂದು ಅದ್ರ ಕಿವಿ ಎಳೆಯೋದು, ಬಾಲ ಎಳೆಯೋದು ಎಲ್ಲ ಮಾಡ್ತು. ಅದಕ್ಕೆ ಎಚ್ಚರಿಕೆ ಆಗೋಯ್ತು. ಎಚ್ಚರಿಕೆಯಾಗಿ ನೋಡುತ್ತೆ ಕೋತಿ. ಈ ಕೋತಿ ಇಲ್ಲಿಗೆ ಯಾಕೆ ಬಂತು, ಹೇ ಹ್ಞೂ ಅಂತ ಅದನ್ನ ಹಿಡಿಯೋಕೆ ಹೋಯ್ತು, ಹಿಡಿಯೋಕ್ಕಾಗಲಿಲ್ಲ. ಅದನ್ನು ಅಟ್ಟಿಸ್ಕೊಂಡು ಹೋಗೋದಕ್ಕೆ ಅಂತ ಎದ್ದೋಳ್ತು. ಅಷ್ಟೊತ್ತಿಗೆ ಹತ್ತು ಕಡೆ ತಿರ್ಕೊಂಬಿಡ್ತಲ್ಲ, ತಿರ್ಕೊಳ್ತಿದ್ದಂಗೆ ಇವ್ರ ಅಣ್ಣ ಏನು ಮಾಡ್ದ, ಕಂಬಳಿ ತಂದಿದ್ನಲ್ಲ, ಕಂಬಳಿ ತಗೊಂಡು ಅದ್ರ ಮೇಲೆ ಕೆಸ್ತ್ಬಿಟ್ಟ. ಕೋತಿನ ಹಿಡಿಯೋಕೆ ಹಿಂಗೆ ಮುಂದಕ್ಕೆ ಕೈ ಹಾಕಿತ್ತಲ್ಲ, ಆ ಕೈ ಕರೆಕ್ಟಾಗೆ ಇನ್ನೊಬ್ಬ ಅಣ್ಣ ಏನು ಮಾಡ್ದ, ಬರ್ಜಿ ತಗೊಂಡು ಎಳೆದ್ಬಿಟ್ಟ. ಆ ಬರ್ಜಿ ಆ ಕೈಗೆ ಸಿಕ್ಕಾಕೊಂಡ್ಬಿಡ್ತು. ಯಾವಾಗ ಒಂದು ಕೈಗೆ ಬರ್ಜಿ ಸಿಕ್ಕಾಕೊಳ್ತೋ, ಒಂದು ಕಡೆ ಕಂಬಳಿ ಹಾಕಿದ್ರು, ಇನ್ನೊಂದು ಕಡೆ ಕೋತಿ ಒಂದು ಕೈ ನಿಂಗೆ ಹಿಡ್ಕೊಂಡಿತ್ತು. ಆ ಮೂರು ಕಡೆಯಿಂದಲೂ ಕರಡಿಗೆ ಎತ್ ಕಡೆಗೂ ಹೋಗದೆ ಏನೂ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿ ಬಂದ್ಬಿಡ್ತು. ಅದಿನ್ನೇನು ಹಿಂದಕ್ಕೆ ತಿರ್ಕೊಬೇಕು. ಅಷ್ಟೊತ್ತಿಗೆ ಆ ಮೊದಲನೇ ಅಣ್ಣ ಅಂದರೆ ಆ ಕುಂಟ ಇದ್ರಲ್ಲ, ಅವ್ರು ಕೆಳಗಡೆ ಬಂದರು. ಬಂದವರೆ ಆ ಹಿಂದಿಂದ ಒಂದು ಜೋರಾಗಿ ಕರಡಿಗೆ ಹೋದ್ರು. ಆ ಒದ್ದಿದ್ದ ರಭಸಕ್ಕೆ ಕರಡಿ ಸ್ವಲ್ಪ ದೂರಕ್ಕೆ ಹೋಗ್ಬಿತ್ತು. ಆವಾಗ ಕೋತಿ ಹೋಗಿ ಆ ಕರಡಿ ಮೇಲೆ ಕೂತ್ಕೊಂತು. ಆ ಕೋತಿ ನಿಂಗೆ ಮೇಲಿಂದ ಎತ್ತಿ ಹಿಂಗೆ ಎಸಿಬೇಕು. ಅಷ್ಟೊತ್ತಿಗೆ ಆ ಮೊದಲನೇ ತಮ್ಮ ಇದ್ನಲ್ಲ, ಅವನ ಬರ್ಜಿಯಿಂದ ನೇರವಾಗಿ ಅದನ್ನು ಹೊಟ್ಟೆ ಸೀಳ್ಬಿಟ್ಟ. ಮೂರನೇ ಅಣ್ಣ ಹತ್ತು ಕಡೆ ಇತ್ ಕಡೆ ಕಾಲಿಟ್ಕೊಂಡು ಹಿಂಗೆ ಸೀಳ್ಬಿಟ್ಟ ಪೂರ್ಣವಾಗಿ. ಅದು ಅಲ್ಲೇ ಸತ್ತೋಯ್ತು. ತನಗೇನಾಗ್ತಿದೆ ಅನ್ನೋದು ಗೊತ್ತಾಗೋದ್ರೊಳಗೆ ಕರಡಿ ಜೀವ ಕಳ್ಕೊಂಡಿತ್ತು. ಇಷ್ಟೆಲ್ಲ ಆದಮೇಲೆ ತಂಗಿ ಮನಸ್ಸು ನಿರಾಳವಾಯಿತು. ತಂಗಿನ ಕರ್ಕೊಂಡು ಮತ್ತೆ ತಮ್ಮ ಮನೆ ಕಡೆಗೆ ಹೊರಟರು ಮೂವರು ಅಣ್ಣ ತಮ್ಮಂದರು. ಜೊತೆಗೆ ತುಂಟು ಕೋತಿನೂ ನಡ್ಕೊಂಡು ಹೋಯಿತು. ಸ್ನೇಹಿತರೆ, ಇದೊಂದು ಸ್ವಾರಸ್ಯಕರ ಕಥೆ ಅಂತ ಅನಿಸ್ಬಹುದು. ಕೆಲವೊಬ್ಬರು ನಮಗೆ ವಿರುದ್ಧವಾಗಿ ನಡ್ಕೊಂಡಾಗ ಅವ್ರ ವಿರುದ್ಧ ನಾವು ಹೇಗೆ ಪ್ರತೀಕಾರವನ್ನು ತೀರಿಸಬಹುದು ಅನ್ನೋದನ್ನು ಈ ಒಂದು ಕಥೆಯ ಮೂಲಕ ಹಾಸ್ಯಾತ್ಮಕವಾಗಿ ಹೇಳೋ ಪ್ರಯತ್ನವನ್ನು ಮಾಡಿದ್ದೀವಿ. ಈ ಒಂದು ಕಥೆ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಅಥವಾ ಇದೇ ರೀತಿಯ ಕಥೆಗಳನ್ನು ನೀವು ಕೇಳಿದ್ದಲ್ಲಿ ಅಭಿಪ್ರಾಯ ಮತ್ತು ಅನಿಸಿಕೆ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು.